ಸಮಯಸಾರ ಭಾಗ 54. ಸಮಯಸಾರ ಭಾಗ 54. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 54ನೇ ಭಾಗದಲ್ಲಿ ಕೇಳ್ತಾ ಇದ್ರಿ. 53 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ. ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಪ್ರಶ್ನೆ 750. ಗಾಥಾ ಸಂಖ್ಯೆ 197ರ ಟೀಕೆಯು ಏನು ಇದೆ? ಉತ್ತರ: ಯಾವನೋ ಒಬ್ಬ ಮನುಷ್ಯನು ಯಾವುದೋ ಒಂದು ಕಾರ್ಯದ ಪ್ರಕರಣ ಕ್ರಿಯೆಯಲ್ಲಿ ವ್ಯಾಪಾರ ರೂಪವಾಗಿ ಆ ಸಂಬಂಧಿ ಎಲ್ಲ ಕಾರ್ಯಗಳನ್ನು ಮಾಡುತ್ತಾನೆ. ಆದರೆ ಆ ಕಾರ್ಯದ ಸ್ವಾಮಿ ಬೇರೆಯವನು ಇದ್ದಾನೆ. ಅವನ ಪ್ರೇರಣೆಯಿಂದ ಇವನು ಮಾಡುತ್ತಾನೆ. ಹೀಗೆ ಆ ಪ್ರಕರಣದ ಸ್ವಾಮಿತ್ವದ ಅಭಾವವಿದ್ದದ್ದರಿಂದ ಕರ್ತ ಇಲ್ಲ. ಬೇರೆ ಯಾವನೋ ಮನುಷ್ಯನು ಆ ಪ್ರಕರಣದಲ್ಲಿ ವ್ಯಾಪಾರ ರೂಪವಾಗಿ ಆ ಕಾರ್ಯ ಸಂಬಂಧಿ ಕ್ರಿಯೆ ಮಾಡುವುದಿಲ್ಲ. ಆದರೂ ಕೂಡ ಆ ಕಾರ್ಯದ ಸ್ವಾಮಿತ್ವದಿಂದ ಆ ಪ್ರಕರಣದ, ಅಂದರೆ ಆ ಪ್ರಕರಣವನ್ನು ಮಾಡುವವನು ಎಂದು ಹೇಳಲ್ಪಡುತ್ತದೆ. ಅದೇ ಪ್ರಕಾರ ಸಮ್ಯಕ್ ದೃಷ್ಟಿಯು ಪೂರ್ವ ಸಂಚಿತ ಕರ್ಮದ ಉದಯದಿಂದ ಪ್ರಾಪ್ತವಾದ ಇಂದ್ರಿಯ ವಿಷಯಗಳನ್ನು ಸೇವಿಸುತ್ತಾನೆ. ಆದರೂ ಕೂಡ ರಾಗ ದ್ವೇಷ ಆದಿಗಳ ಅಭಾವದಿಂದ ವಿಷಯ ಸೇವನೆಯ ಫಲದ ಸ್ವಾಮಿತ್ವದ ಅಭಾವವಿರುವುದರಿಂದ ಸೇವನೆ ಮಾಡುವವನು ಎಂದು ಅನ್ನಲ್ಪಡುವುದಿಲ್ಲ. ಮತ್ತು ಮಿಥ್ಯಾದೃಷ್ಟಿಯು ವಿಷಯವನ್ನು ಭೋಗಿಸದೇ ಇದ್ದರೂ ಕೂಡ ರಾಗ ದ್ವೇಷಗಳ ಸದ್ಭಾವದಿಂದ ವಿಷಯ ಸೇವನೆ ಮಾಡುವ ಫಲದ ಸ್ವಾಮಿತ್ವದಿಂದ ವಿಷಯ ಸೇವಕನೆಂದು ಅನ್ನಲ್ಪಡುತ್ತದೆ. ಪ್ರಶ್ನೆ 751. ಕಾರ್ಯ ಮಾಡಿಯೂ ಕರ್ಮ ಬಂಧ ಇಲ್ಲ ಮತ್ತು ಇದರ ವಿರುದ್ಧ ಅಂದರೆ ಕಾರ್ಯ ಮಾಡದೆಯೇ ಕರ್ಮಬಂಧ ಹೇಗೆ ಆಗಲು ಸಾಧ್ಯ? ಉತ್ತರ: ಯಾವನೋ ಒಬ್ಬ ವ್ಯಾಪಾರಿ ಇರ್ತಾನೆ. ಅವನು ಸ್ವತಃ ಕಾರ್ಯ ಮಾಡದೆಯೇ ಅವನ ನೌಕರರಿಂದ ಕೆಲಸ ಮಾಡಿಸುತ್ತಾನೆ. ಅವನು ಸ್ವತಃ ಕಾರ್ಯವನ್ನು ಮಾಡದೇ ಇದ್ದರೂ ಕೂಡ ಅವನಿಗೆ ಅಲ್ಲಿ ಅದರ ಸ್ವಾಮಿತ್ವ, ಇದು ನಂದು, ನಾನು ಅನ್ನುವ ಕಾರಣ ಅಂಗಡಿ ಸಂಬಂಧಿ ಹಾನಿ ಲಾಭದ ಅಧಿಕಾರಿ ಇರುತ್ತಾರೆ.
ನೌಕರನು ಏನಾಗ್ತಾನೆ? ಸ್ವಾಮಿತ್ವದ ಅಭಾವದಿಂದ ವ್ಯಾಪಾರ ಮಾಡುತ್ತಾ ಇದ್ದರೂ ಸಹ ಲಾಭ ಹಾನಿಯ ಸ್ವಾಮಿತ್ವ ಅವನಿಗಿಲ್ಲ. ಇಲ್ಲಿ ಅಂಗಡಿಕಾರನಂತೆ ಮಿಥ್ಯಾದೃಷ್ಟಿ ಮತ್ತು ನೌಕರನ ಸ್ಥಾನದಲ್ಲಿ ಸಮ್ಯಕ್ ದೃಷ್ಟಿ ಎಂದು ತಿಳಿಯಬೇಕು. ಹಾಗಾದರೆ ಇದೇನಾರು ನಿಮಗೆ ಗೊತ್ತಾಯಿತು? ಇನ್ನೂ ಏನಾರು ಸ್ವಲ್ಪ ನಮ್ಮ ನಿಮ್ಮ ಭಾಷೆಯಲ್ಲಿ ಹೇಳಬೇಕು? ಹಾಗಾದರೆ ಕೇಳ್ರಿ. ಈಗ ಯಾವನೋ ಒಬ್ಬ ಅಂಗಡಿ ಇರಲಿ ಅಥವಾ ಯಾವುದೇ ಒಂದು ಕಾರ್ಖಾನೆ ಇರಲಿ, ಏನಾರು ಇಟ್ಟಿರ್ತಾನೆ. ಅದರ ಮಾಲೀಕ ಸಾಹುಕಾರ ಇರ್ತಾನೆ. ಅದರ ಜವಾಬ್ದಾರಿ, ಅದರ ಹಾನಿ ಲಾಭ ಇದು ಎಲ್ಲ ಅವನಿಗೆ ಚಿಂತೆ ಇರುತ್ತದೆ. ಪಾಪ ಅಲ್ಲಿ ಯಾರೋ ಒಬ್ಬ ನೌಕರ ಬರ್ತಾನೆ. ಆ ನೌಕರನಿಗೆ ಅದರ ಲಾಭ ಹಾನಿ ಜವಾಬ್ದಾರಿ ಇದರ ಚಿಂತೆ ಇರುವುದಿಲ್ಲ. ಇಲ್ಲಿ ಏನು ಇದೇ ಈಗ ನೋಡಿ, ಆ ಸಾಹುಕಾರ ಏನಿದ್ದಾನೆ, ಅಂಗಡಿ ಅಥವಾ ಕಾರ್ಖಾನೆಯ ಸಾಹುಕಾರ ಏನಿದ್ದಾನೆ, ಅವನು ಯಾವ ಕೆಲಸವನ್ನು ಮಾಡುವುದಿಲ್ಲ. ಆದರೂ ಕೂಡ ಅವನು ಪಾಪದ ಬಂದಿ ಇದ್ದಾನೆ, ಬಂಧ ಆಗ್ತದೆ ಅವನಿಗೆ. ಈ ನೌಕರ ಇಷ್ಟೆಲ್ಲ ಮಾಡ್ತಾನಲ್ಲ, ಅವನಿಗೆ ಅದರ ಮೇಲೆ ಸ್ವಾಮಿತ್ವ ಇರುವುದಿಲ್ಲ, ರಾಗದ್ವೇಷ ಇರುವುದಿಲ್ಲ. ಆದ್ದರಿಂದ ಅವನು ಪಾಪ ಬಂಧದ ಕಾರಣ ಆಗುವುದಿಲ್ಲ ಅಂತ ಹೇಳಿದ್ದಾರೆ. ಎಷ್ಟು ದೊಡ್ಡ ವಿಷಯ ನೋಡಿ. ಇದನ್ನು ಒಂದು ಸ್ವಲ್ಪ ಬಹಳ ಗಮನ ಇಟ್ಟು ಇದನ್ನು ಚಿಂತನೆ ಮಾಡಬೇಕಾದಂಥ ಬಿಂದು ಇದೆ ಇದು, ಅಲ್ವಾ? ಅದೇ ರೀತಿ ಮಿಥ್ಯಾದೃಷ್ಟಿ, ಅವನು ಏನು ಕೆಲಸ ಮಾಡದೇನೆ ಕೂಡ ರಾಗ ದ್ವೇಷದ ಕಡೆಯಿಂದ ಅವನು ಪಾಪವನ್ನು ಬಂಧ ಮಾಡ್ಕೊಳ್ತಾನೆ. ಸಮ್ಯಕ್ ದೃಷ್ಟಿ ಏನಿರ್ತಾನೆ, ಅವನಿಗೆ ಹಿಂದೆ ಮಾಡಿದ ಪುಣ್ಯ ಪಾಪದ ಉದಯದಿಂದ ಈಗ ಅವು ಉದಯದಲ್ಲೇ ಬರ್ತವೆ ಅಲ್ವಾ? ಅವುಗಳನ್ನು ಅವನು ಅನಿವಾರ್ಯ ಅಂಥೇಳಿ ಅನುಭವಿಸ್ತಾನೆ, ಆದರೆ ಅದರಲ್ಲಿ ರಾಗದ್ವೇಷ ಮಾಡೋದಿಲ್ಲ. ಆದ್ದರಿಂದ ಅವು ಮುಂದಿನ ಬಂಧದ ಕಾರಣ ಆಗೋದಿಲ್ಲ. ಅದನ್ನು ಹಿಂದೆಲ್ಲ ನಿಮಗೆ ಹೇಳಿದ್ದ ಇದೆಯಲ್ಲ. ಇನ್ನು ಮುಂದೆ ಹಾಗಾದರೆ ಇದು ನಿಮಗೆ ಸಾಮಾನ್ಯ ಗೊತ್ತಾಯಿತು ಅಂಥೇಳಿ ನನಗೆ ಅನ್ನಿಸ್ತಾ ಇದೆ. ಇನ್ನು ಮುಂದೆ ಪ್ರಶ್ನೆ 752. ಸಮ್ಯಕ್ ದೃಷ್ಟಿಯು ತನ್ನ ಯಾವ ಯೋಗ್ಯತೆಯಿಂದ ಪರದ್ರವ್ಯದಲ್ಲಿ ಪ್ರೀತಿಭಾವ ಹೊಂದುವುದಿಲ್ಲ? ಏನಾದ್ರು ನಿಮಗೆ ಪ್ರಶ್ನೆ ಗೊತ್ತಾಯಿತು? ಸ್ವಲ್ಪ ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಸಮ್ಯಕ್ ದೃಷ್ಟಿ ಜೀವ ಇದನ್ನಲ್ಲ, ಅವನಲ್ಲಿ ಅಂಥ ಯಾವ ಯೋಗ್ಯತೆ ಇದೆ? ಯಾಕೆಂದರೆ ಅವನು ಪರದ್ರವ್ಯದಲ್ಲಿ ಪ್ರೀತಿಭಾವವನ್ನು ಹೊಂದುವುದಿಲ್ಲ. ಅಂಥ ಯೋಗ್ಯತೆ ಯಾವುದು? ಇದು ಪ್ರಶ್ನೆ. ಇದು ನಿಮ್ಗೆ ಗೊತ್ತಾಗ್ತಾ ಇದೆ? ಪ್ರಶ್ನೆ ಗೊತ್ತಾಯ್ತು ಅಂದರೆ ಇನ್ನು ಮುಂದೆ ಕೇಳ್ರಿ ಅಪ್ಪ, ಉತ್ತರ ಕೇಳ್ರಿ. ಸಮ್ಯಕ್ ದೃಷ್ಟಿ ಇನ್ನೊಂದ್ಸಲ ಕೇಳ್ರಪ್ಪ. ಸಮ್ಯಕ್ ದೃಷ್ಟಿಗೆ ನಿಯಮದಿಂದ ಜ್ಞಾನ ಮತ್ತು ವೈರಾಗ್ಯದ ಶಕ್ತಿ ಇರುತ್ತದೆ. ಏಕೆ ಎಂದರೆ ಸಮ್ಯಕ್ ದೃಷ್ಟಿಯು ಸ್ವರೂಪದ ಗ್ರಹಣೆ ಮತ್ತು ಪರವಸ್ತುವಿನ ತ್ಯಾಗ ಮಾಡುವ ವಿಧಿಯಿಂದ ತನ್ನ ವಸ್ತುತ್ವದ ಅಭ್ಯಾಸ ಮಾಡುವ ಸಲುವಾಗಿ ಇದು ಸ್ವ ಇದೆ, ಇದು ಪರ ಇದೆ ಎಂಬ ಭೇದವನ್ನು ಪರಮಾರ್ಥದಿಂದ ತಿಳಿದುಕೊಂಡು ತನ್ನಲ್ಲಿ ಸ್ಥಿರನಾಗುತ್ತಾನೆ ಮತ್ತು ಪರಪ್ರೀತಿಯ ಯೋಗದಿಂದ ಸಂಪೂರ್ಣವಾಗಿ ವಿರಾಮ ಹೊಂದುತ್ತಾನೆ. ಆಯಿತು. ಹಾಗಾದರೆ ಇನ್ನು ಮುಂದೆ ಇದು ನಿಮಗೆ ಅರ್ಥ ಆಯಿತು. ಹಾಂ, ಪ್ರಶ್ನೆ 753. ಹಾಂ, ಹಿಂದಿನ ವಿಷಯ ನಿಮ್ಗೆ ಅರ್ಥ ಆಯ್ತಲ್ಲಪ್ಪ. ಅಂದರೆ ಇಲ್ಲಿ ಏನಾಗ್ತದೆ ಅಂತಂದರೆ, ಸಮ್ಯಕ್ ದೃಷ್ಟಿಗೆ ಸ್ವ ಅಂದರೆ ಸ್ವಂತದ್ದು ಆತ್ಮ, ಪರ ಅಂದರೆ ಆತ್ಮನಿಂದ ಪರ ಎಷ್ಟು ವಸ್ತುಗಳಿದಾವೆ ಅವೆಲ್ಲ ಎಲ್ಲ ಪರ ಇದ್ದಾವೆ, ಅಂದರೆ ಬೇರೆ ಇದಾವಲ್ವಾ. ಇದರ ಬಗ್ಗೆ ಅವನಿಗೆ ಏನಿರ್ತದೆ ಅಂತಂದರೆ ಇದ್ರದ್ದು ಭೇದ ವಿಜ್ಞಾನ ಇರ್ತದೆ ಅಲ್ವಾ. ಮತ್ತು ಪರಮಾರ್ಥವನ್ನು ಅವನು ತಿಳಿತಾನೆ. ತಿಳಿದು ಏನು ಮಾಡ್ತಾನೆ ಅವನು? ತನ್ನಲ್ಲೇ ತಾನು ಸ್ಥಿರನಾಗುತ್ತಾನೆ. ಬೇರೆಯ ಅಂದರೆ ಪರ ವಸ್ತುಗಳಲ್ಲಿ ಪ್ರೀತಿ ಭಾವ ಅಂದರೆ ವಿಶ್ವಾಸ, ಪ್ರೀತಿ, ಸ್ನೇಹ, ಮೋಹ ಭಾವವನ್ನು ಅವನು ಹೊಂದುವುದಿಲ್ಲ. ಅರ್ಥ ಆಯ್ತಪ್ಪ? ಹಾಗಿದ್ರೆ ಇನ್ನು ಮುಂದೆ ನೋಡೋಣ. ಪ್ರಶ್ನೆ 753. ಪ್ರಾರಂಭದಲ್ಲಿ ಸಮ್ಯಕ್ ದೃಷ್ಟಿಯು ಸಾಮಾನ್ಯವಾಗಿ ಸ್ವ ಮತ್ತು ಪರವನ್ನು ಹೇಗೆ ತಿಳಿಯುತ್ತಾನೆ? ಗೊತ್ತಾಗ್ತಾ ಇದೆ ನಿಮಗೆ? ಅಂದರೆ ಪ್ರಾರಂಭ ಅವಸ್ಥೆಯಲ್ಲಿ ಸಮ್ಯಕ್ ದೃಷ್ಟಿ ಸಾಮಾನ್ಯವಾಗಿ ಸ್ವ ಮತ್ತು ಪರವನ್ನು ಹೇಗೆ ತಿಳಿಯುತ್ತಾನೆ? ಇದಕ್ಕೆ ಉತ್ತರ ಸ್ವರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ನಿರ್ಜರ ಅಧಿಕಾರದ ಗಾಥಾ ಸಂಖ್ಯೆ 198 ಹೇಳಲಿದ್ದಾರೆ, ಕೇಳಿರಿ. ಉದಯ ವಿರಾಗೋ ವಿವಿಹೋ ಕಮ್ಮಾಣಂ ವಣ್ಣಿದೋ ಜಿನೇ ಜಿನವರೇಹಿಂ ನದು ತೇ ಮಜ್ಜ ಸಹಾವ ಜಾಣಗ ಭಾವೋದು ಅಹಮೆಕ್ಕೋ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಕರ್ಮಗಳ ಉದಯ ರಸವನ್ನು ಜಿನೇಶ್ವರ ದೇವರು ಅನೇಕ ಥರದಿಂದ ಹೇಳಿದ್ದಾರೆ. ಆ ಕರ್ಮ ವಿಪಾಕದಿಂದ ಆಗುವ ನನ್ನ ಸ್ವಭಾವವೂ ಇಲ್ಲ. ನಾನು ಮಾತ್ರ ಒಂದು ಜ್ಞಾಯಕ ಸ್ವಭಾವ ಸ್ವರೂಪನೂ ಇದ್ದೇನೆ. ಈ ರೀತಿ ಸಮ್ಯಕ್ ದೃಷ್ಟಿಯು ತಿಳಿಯುತ್ತಾನೆ. ಪ್ರಶ್ನೆ 754. ಸಮ್ಯಕ್ ದೃಷ್ಟಿಯು ತನ್ನನ್ನು ತಾನು ಏಕ ಜ್ಞಾಯಕ ಭಾವ ಇದ್ದೇನೆ ಎಂದು ಹೇಗೆ ತಿಳಿಯುತ್ತಾನೆ? ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 754. ಸಮ್ಯಕ್ ದೃಷ್ಟಿಯು ತನ್ನನ್ನು ತಾನು ಏಕ ಜ್ಞಾಯಕ ಭಾವ ಇದ್ದೇನೆ ಎಂದು ಹೇಗೆ ತಿಳಿಯುತ್ತಾನೆ? ಉತ್ತರ: ಯಾವುದು ಕರ್ಮದ ಉದಯದ ರಸದಿಂದ ಉತ್ಪನ್ನವಾದ ಅನೇಕ ಪ್ರಕಾರದ ಭಾವಗಳು ಇವೆ, ಅವು ನನ್ನ ಸ್ವಭಾವ ಅಲ್ಲ. ನಾನು ಪ್ರತ್ಯಕ್ಷ ಅನುಭವ ಗೋಚರ ಟಂಕೋತ್ಕೀರ್ಣ ಏಕ ಜ್ಞಾಯಕ ಭಾವನೆ ಇದ್ದೇನೆ. ಸಮ್ಯಕ್ ದೃಷ್ಟಿಯು ತನ್ನನ್ನು ಮತ್ತು ಪರವನ್ನು ವಿಶೇಷ ರೀತಿಯಿಂದ ಈ ರೀತಿ ತಿಳಿಯುತ್ತಾನೆ.
ಅರ್ಥ ಸ್ವಲ್ಪ. ಹಾಗಾದರೆ ಇನ್ನು ಮುಂದೆ ಪ್ರಶ್ನೆ 755. ಸಮ್ಯಕ್ ದೃಷ್ಟಿಯು ಕರ್ಮದ ಉದಯಗಳನ್ನು ಹೇಗೆಂದು ತಿಳಿಯುತ್ತಾನೆ? ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ನಿರ್ಜರ ಅಧಿಕಾರದ ಗಾಥಾ ಸಂಖ್ಯೆ 199 ಹೇಳಲಿದ್ದಾರೆ, ಕೇಳಿರಿ. ಪೊಗ್ಗಲ ಕಮ್ಮಂ ರಾಗೋ ತಸ್ಸ ವಿವಾ ಗೋಧವು ಹವದೇಸೋ ನದು ಏಸ ಮಜ್ಜ ಬಾವೋ ಜಾಣಗ ಬಾವೋ ಹು ಆಮೆಕ್ಕೋ. ಈಗ ಈ ಗಾಥೆಯ ಅರ್ಥವನ್ನು ಏನು ಹೇಳುತ್ತಾರೆ ಕೇಳಿರಿ. ಇದು ರಾಗವು ಪುದ್ಗಲ ಕರ್ಮವಿದೆ, ಅದರ ವಿಪಾಕದ ಉದಯವಿದೆ. ಅದು ನನ್ನ ಅನುಭವದಲ್ಲಿ ರಾಗ ರೂಪ ಪ್ರೀತಿ ರೂಪ ಆಸ್ವಾದ ಕೊಡುತ್ತದೆ. ನನ್ನ ಭಾವವೂ ಇಲ್ಲ, ಕಾರಣ ನಿಜವಾಗಿ ನಾನಂತೂ ಏಕ ಜ್ಞಾಯಕ ಸ್ವರೂಪನೇ ಇದ್ದೇನೆ. ಈ ಗಾಥೆಯ ಅರ್ಥ ತಮಗೆ ಸರಿಯಾಗಿ ಅರ್ಥ ಆದ ಹಾಗೆ ನನಗೆ ಯಾಕೋ ಕಾಣ್ತಾ ಇಲ್ಲ. ಆದರೆ ಪರವಾಗಿಲ್ಲ, ಇದನ್ನು ಮುಂದೆ ಬೇರೆ ರೀತಿಯಲ್ಲಿ ಹೇಳ್ತೇನೆ, ನಿಮ್ಗೆ ಆವಾಗ ಅದು ಗೊತ್ತಾಗ್ತದೆ. ಪ್ರಶ್ನೆ 756. ಸಮ್ಯಕ್ ದೃಷ್ಟಿ ಜ್ಞಾನ ವೈರಾಗ್ಯಯುಕ್ತ ಹೇಗೆ ಆಗುತ್ತಾನೆ? ಉತ್ತರ: ನಿಜವಾಗಿ ರಾಗವು ಪುದ್ಗಲ ಕರ್ಮವಿದೆ. ಒಂದು ವಿಷಯ ನೆನ್ಪಿಟ್ಕೊಟ್ರಿ, ಸೂಚನೆ. ಎಲ್ಲಿ ಆದರೂ ರಾಗ ಶಬ್ದವನ್ನು ಉಪಯೋಗ ಮಾಡಿದ ಪಕ್ಷದಲ್ಲಿ ನೀವು ಅಲ್ಲಿ ರಾಗ, ದ್ವೇಷ, ಮೋಹ ಎಲ್ಲವನ್ನು ತಗೋಬೇಕು. ಅರ್ಥ ಆಯ್ತು? ಇನ್ನು ನೋಡ್ರಿ, ಕೇಳ್ರಿ ಇಲ್ಲಿ. ಈಗ ಹಾಗಾದ್ರೆ ಪ್ರಶ್ನೆ ಏನಿತ್ತು? ಮತ್ತೆ ಏನಾದರೂ ಮಧ್ಯದಲ್ಲಿ ಹೇಳಕ್ಕೆ ಹೋದರೆ ನೀವು ಪ್ರಶ್ನೆಯನ್ನೇ ಮರ್ತು ಬಿಡ್ತೀರಿ, ಅದು ನನಗೆ ದೊಡ್ಡ ಸಮಸ್ಯೆ ಇದೆ. ಈಗ ಈ ಪ್ರಶ್ನೆಯನ್ನು ಇನ್ನೊಂದ್ಸಲ ಹೇಳ್ತೀನಿ. ಪ್ರಶ್ನೆ 756. ಸಮ್ಯಕ್ ದೃಷ್ಟಿ ಜೀವವು ಜ್ಞಾನ ವೈರಾಗ್ಯಯುಕ್ತ ಹೇಗೆ ಆಗುತ್ತಾನೆ? ಇದು ಪ್ರಶ್ನೆ ಅಲ್ವಾ? ಈಗ ಉತ್ತರ ಕೇಳ್ರಿ, ನೇರವಾಗಿ ಕೇಳ್ರಿ. ನಿಜವಾಗಿಯೂ ರಾಗವು ಪುದ್ಗಲ ಕರ್ಮವಿದೆ. ಅದು ಪುದ್ಗಲ ಕರ್ಮದ ಉದಯದ ವಿಪಾಕದಿಂದ ಉತ್ಪನ್ನವಾದದ್ದು ಪ್ರತ್ಯಕ್ಷ ಅನುಭವ ಗೋಚರವಿದೆ. ಇದು ನನ್ನ ಸ್ವಭಾವವಂತೂ ಅಲ್ಲ. ನಾನಂತೂ ಟಂಕೋತ್ಕೀರ್ಣ ಏಕ ಜ್ಞಾಯಕ ಸ್ವಭಾವ ಭಾವ ಸ್ವರೂಪಿ ಇದ್ದೇನೆ. ಈ ಗಾಥೆಯಲ್ಲಿ ಆಚಾರ್ಯರು ಪರಭಾವಕ್ಕೆ ವಿಶೇಷ ರಾಗ ಎಂದಿದ್ದಾರೆ ಅಷ್ಟೇ. ಅದೇ ಪ್ರಕಾರ ರಾಗದ ಸ್ಥಾನದಲ್ಲಿ ತಾವು ದ್ವೇಷ, ಮೋಹ, ಕ್ರೋಧ, ಮಾನ, ಮಾಯಾ, ಲೋಭ, ಕರ್ಮ, ನೋಕರ್ಮ, ಮನ, ವಚನ, ಕಾಯ, ಶ್ರೋತ್ರ ಇಂದ್ರಿಯ, ಚಕ್ಷು ಇಂದ್ರಿಯ, ಘ್ರಾಣೇಂದ್ರಿಯ, ರಸನೇಂದ್ರಿಯ, ಸ್ಪರ್ಶನೇಂದ್ರಿಯ ಈ ಪದಗಳನ್ನು ಇಟ್ಟು 16 ಸೂತ್ರಗಳ ವ್ಯಾಖ್ಯಾನ ಮಾಡಬೇಕು. ಇದೇ ಉಪದೇಶದಿಂದ ಅನ್ಯ ವಿಚಾರವನ್ನು ಕೂಡ ಮಾಡಬೇಕು. ಹೀಗೆ ಸಮ್ಯಕ್ ದೃಷ್ಟಿಯು ತಿಳಿದದ್ದರಿಂದ ರಾಗವನ್ನು ಬಿಟ್ಟು ತಿಳುವಳಿಕೆಯ ನಿಯಮದಿಂದ ಜ್ಞಾನ ವೈರಾಗ್ಯಯುಕ್ತ ಆಗುತ್ತಾನೆ. ಈಗ ನಿಮಗೆ ಅನಿಸುತ್ತೆ ನನಗೆ ಇಲ್ಲಿ ಸಾಕಷ್ಟು ವಿಷಯ ಮತ್ತೆ ಗೊಂದಲಕ್ಕೆ ಬಂದ ಹಾಗೆ ಕಾಣ್ತಾ ಇದೆ ಅಲ್ವಾ? ಹಾಗಲ್ಲ, ಹಾಗಾದರೆ ಇನ್ನೊಂದು ಸಲ ಬೇರೆ ರೂಪದಲ್ಲಿ ಹೇಳ್ತೀನಿ ನಿಮಗೆ. ಪ್ರಶ್ನೆ 757. ರಾಗ ಶಬ್ದವು ಬಂದಾಗ ನಾವು ಕೇವಲ ರಾಗ ಶಬ್ದವನ್ನು ಗ್ರಹಿಸಬೇಕು ಅಥವಾ ಅದರ ಜೊತೆಗೆ ಅನ್ಯ ವಸ್ತುಗಳು ಗ್ರಹಣ ಆಗುತ್ತವೆಯೋ? ಇದು ಪ್ರಶ್ನೆ ಆಯ್ತಾ? ಈಗ ಇದನ್ನು ಒಂದು ಸ್ವಲ್ಪ ನೀವು ಬರ್ಕೊಂಡು ಕಲ್ತ್ರೆ ಒಳ್ಳೆಯದು, ಇಲ್ಲಾಂದರೆ ನಿಮಗೆ ನೆನಪಿನಲ್ಲಿ ಉಳಿಯೋದಿಲ್ಲ. ಈಗ ಒಂದು ಸ್ವಲ್ಪ ಅದನ್ನು ನಿಧಾನವಾಗಿ ಹೇಳ್ತೀನಿ, ನೀವು ಬರ್ಕೊಂಬಿಡ್ರಿ. ಉತ್ತರ: ರಾಗ ಶಬ್ದ ಬಂದಾಗ ಅದರ ಜೊತೆಗೆ ನೆನ್ಪಿಟ್ಕೊಳ್ರಿ, 1 ದ್ವೇಷ, 2 ಮೋಹ, 3 ಕ್ರೋಧ, 4 ಮಾನ, 5 ಮಾಯಾ, 6 ಲೋಭ, 7 ಕರ್ಮ, 8 ನೋಕರ್ಮ, 9 ಮನ, 10 ವಚನ, 11 ಕಾಯ, 12 ಶ್ರೋತ್ರ ಇಂದ್ರಿಯ, 13 ಚಕ್ಷು ಇಂದ್ರಿಯ, 14 ಘ್ರಾಣ ಇಂದ್ರಿಯ, 15 ರಸನ ಇಂದ್ರಿಯ, 16 ಸ್ಪರ್ಶನ ಇಂದ್ರಿಯ. ಈ 16 ವಸ್ತುಗಳನ್ನು ತಾವು ಗ್ರಹಿಸಬೇಕು. ಇದನ್ನ ಸ್ವಲ್ಪ ಬರ್ಕೊಂಡು ಕಲ್ತ್ರೆ ನೀವು ಒಳ್ಳೆಯದು. ನೋಡ್ರಿ, ಅಕಸ್ಮಾತ್ ಎಲ್ಲಾದರೂ ರಾಗ ಶಬ್ದ ಬಂದಾಗ, ಯಾಕೆಂದ್ರೆ ನಮ್ಗೆ ಅದು ಪದೇ ಪದೇ ಎಲ್ಲ ಸ್ಥಳಗಳಲ್ಲಿ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ? ಆದ್ದರಿಂದ ನೀವು ಈಗಾಗಲೇ ಅದನ್ನು ಕಲಿತು ತಯಾರಿರಬೇಕಾಗ್ತದೆ. ಯಾಕೆಂದರೆ ಪದೇ ಪದೇ ಎಲ್ಲಿಂದ ಹೇಳಲಿಕ್ಕಾಗ್ತದೆ ಅದನ್ನು? ಹಾಗೆ ಹೇಳ್ತಾ ಹೋದ್ರೆ ಚಂದ ಇರೋದಿಲ್ಲ. ಯಾಕೆಂದರೆ ರಾಗ ದ್ವೇಷ ಈ ಶಬ್ದಗಳು ಇದಾವಲ್ಲ, ಇದು ಪದೇ ಪದೇ ಇನ್ನು ಅಂತಿಮ ತನಕ ಬರುವ ಇದಾವೆ ಅಲ್ವಾ? ಅದಕ್ಕೋಸ್ಕರ ನೀವು ಆವಾಗ ಈ ವಿಷಯವನ್ನು ಸ್ವಲ್ಪ ನೆನಪಿಟ್ಕೊಂಡ್ರೆ ಒಳ್ಳೆಯದು ಆಗುತ್ತದೆ. ಅಂದರೆ ಮುಂದಿನ ಕಲಿಕೆಗೆ ನಿಮಗೆ ಸುಲಭ ಆಗ್ತದೆ ಅದು. ಇಲ್ಲಾಂದರೆ ಕೇವಲ ರಾಗ ಶಬ್ದ ತಗೊಂಡಾಗ ಕೇವಲ ನೀವು ರಾಗ ಅಂತೇಳಿ ಬಿಟ್ಬಿಡ್ಬೋದು, ಆ ಥರ ಅಲ್ಲ ಅದು. ಹಾಂ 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 ಗೊತ್ತಾಯ್ತಲ್ಲ? ಹಾಗಿದ್ರೆ ಈಗ ಇನ್ನು ಮುಂದೆ ನೋಡೋಣ. ಅಂದರೆ ಪ್ರಶ್ನೆ 758. ಸಮ್ಯಕ್ ದೃಷ್ಟಿ ತನ್ನನ್ನು ಮತ್ತು ಕರ್ಮದ ಉದಯವನ್ನು ಹೇಗೆ ತಿಳಿಯುತ್ತಾನೆ? ಇದಕ್ಕೆ ಉತ್ತರ ಸ್ವರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ನಿರ್ಜರ ಅಧಿಕಾರದ ಗಾಥಾ ಸಂಖ್ಯೆ 200 ಹೇಳುತ್ತಾರೆ. ಕೇಳ್ತೀರಿ?
ಏವಂ ಸಮ್ಮದಿಟ್ಟಿ ಅಪ್ಪಾಣಂ ಮುಣದಿ ಜಾಣಗ ಸಹಾಹಂ ಉದಯಂ ಕಮ್ಮ ವಿವಾಗಂ ಯಾ ಮುಯದಿ ತಚ್ಚ ವಿಯಾಣಂತೋ.
ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ.
ಇದೇ ಪ್ರಕಾರ ಸಮ್ಯಕ್ ದೃಷ್ಟಿಯು ತನಗೆ ಜ್ಞಾಯಕ ಸ್ವಭಾವವನ್ನು ತಿಳಿಯುತ್ತಾನೆ. ಅಂದರೆ ತನ್ನ ಜ್ಞಾಯಕ ಸ್ವಭಾವವನ್ನು ತಾನೇ ತಿಳಿಯುತ್ತಾನೆ ಆ ರೀತಿ. ಮತ್ತು ವಸ್ತುವಿನ ಯಥಾರ್ಥ ಸ್ವರೂಪವನ್ನು ತಿಳಿಯುತ್ತಾನೆ. ಕರ್ಮದ ಉದಯದಿಂದ ಕರ್ಮದ ವಿಪಾಕ ತಿಳಿದುಕೊಂಡು ಅದನ್ನು ಬಿಟ್ಟು ಬಿಡುತ್ತಾನೆ. ಹಾಗಾದರೆ ಇನ್ನು ಇದರ ವಿಶೇಷ ಅರ್ಥಗಳನ್ನು ಹಾಗಾದರೆ ಮುಂದೆ ನೋಡುವ ಅಲ್ವಾ? ಪ್ರಶ್ನೆ 759. ಸಮ್ಯಕ್ ದೃಷ್ಟಿ ಜೀವ ಅಂದರೆ ಸಮ್ಯಕ್ ದೃಷ್ಟಿಯು ಜ್ಞಾನ ಮತ್ತು ವೈರಾಗ್ಯದಿಂದ ಸಂಪನ್ನನು ಹೇಗೆ ಆಗುತ್ತಾನೆ? ಆಯ್ತಲ್ಲಪ್ಪ, ಇದು ಅರ್ಥ ಆಗ್ತೈತೆ? ಗೊತ್ತಾಗ್ತಿದೆ ಇದು ಏನಂತಾಯ್ತು ಈಗ? ಉತ್ತರ ಕೇಳ್ರಪ್ಪ. ಹೀಗೆ ಸಮ್ಯಕ್ ದೃಷ್ಟಿಯು ಸಾಮಾನ್ಯ ಮತ್ತು ವಿಶೇಷ ಎಲ್ಲ ಪರಭಾವದಿಂದ ಭಿನ್ನವಾಗಿ ಟಂಕೋತ್ಕೀರ್ಣ ಏಕ ಜ್ಞಾಯಕ ಭಾವ ಸ್ವಭಾವರೂಪ ಆತ್ಮನ ತತ್ವವನ್ನು ವ್ಯವಸ್ಥಿತವಾಗಿ ತಿಳಿಯುತ್ತಾನೆ. ಮತ್ತು ತತ್ವಗಳನ್ನು ವ್ಯವಸ್ಥಿತವಾಗಿ ತಿಳಿಯುತ್ತಾ ತಿಳಿಯುತ್ತಾ ಸ್ವಭಾವದ ಗ್ರಹಣ ಮತ್ತು ಪರಭಾವದ ತ್ಯಾಗ ಮಾಡಿ ಉತ್ಪನ್ನವಾದಂತಹ ತನ್ನ ವಸ್ತುತ್ವವನ್ನು ಪ್ರಸಿದ್ಧಗೊಳಿಸುತ್ತಾ ಕರ್ಮೋದಯದ ವಿಪಾಕದಿಂದ ಉತ್ಪನ್ನವಾದ ಎಲ್ಲ ಭಾವಗಳನ್ನು ಬಿಟ್ಟು ಬಿಡುತ್ತಾನೆ. ಅದಕ್ಕಾಗಿ ಅವನು ನಿಯಮದಿಂದ ಜ್ಞಾನ ವೈರಾಗ್ಯ ಸಂಪನ್ನನಾಗುತ್ತಾನೆ. ಪ್ರಶ್ನೆ 760. ಜ್ಞಾನರೂಪನಾಗುವುದು ಮತ್ತು ಪರಭಾವಗಳಿಂದ ವಿರಕ್ತನಾಗುವುದು ಈ ಎರಡೂ ಕೆಲಸ ಒಂದೇ ಸಾರಿಗೆ ಸಾಧ್ಯವಾಗುತ್ತದೆಯೇ? ನಿಮಗೆ ಪ್ರಶ್ನೆ ಏನಾರು ಗೊತ್ತಾಯಿತು? ಪ್ರಶ್ನೆಯನ್ನು ಹಾಗಾದ್ರೆ ಇನ್ನೊಂದ್ಸಲ ಕೇಳ್ತೀರಿ ನೋಡ್ರಿ, ಕೇಳ್ರಿ ನೋಡ್ರಿ ಇಲ್ಲಿ ಪ್ರಶ್ನೆ 760. ಜ್ಞಾನರೂಪನಾಗುವುದು ಒಂದಾಯ್ತಲ್ಲ, ಮತ್ತು ಪರಭಾವಗಳಿಂದ ವಿರಕ್ತನಾಗುವುದು ಎರಡು ಕೆಲಸ ಆಯ್ತಲ್ಲ. ಇದು ಒಂದೇ ಸಾರಿಗೆ ಸಾಧ್ಯವಾಗುತ್ತದೆಯೇ? ಎರಡು ಕೆಲಸ ಆಗಬೇಕಲ್ಲ. ಹಾಗಿದ್ರೆ ಉತ್ತರ ಕೇಳ್ತೀರಿ, ಉತ್ತರ ಕೇಳ್ತೀರಪ್ಪ, ಗೊತ್ತಾಗ್ತಾ ಇದೆ ಇದು? ಉತ್ತರ, ಈ ಜೀವನು ತನ್ನನ್ನು ಜ್ಞಾಯಕ ಭಾವ ಸ್ವರೂಪ ಸುಖಮಯನೆಂದು ತಿಳಿಯುತ್ತಾನೆ. ಕರ್ಮದ ಉದಯದಿಂದ ಉತ್ಪನ್ನವಾದ ಭಾವಗಳು ಆಕುಲತಾ ರೂಪ ದುಃಖಮಯವೆಂದು ತಿಳಿಯುತ್ತಾನೆ. ಆಗ ಜ್ಞಾನರೂಪವಾಗುತ್ತಾನೆ. ಪರಭಾವದಿಂದ ವಿರಕ್ತನಾಗುವುದು ಈ ಎರಡು ಸಾಧ್ಯವಾಗುತ್ತದೆ. ಇದು ಸ್ಪಷ್ಟ ಅನುಭವ ಗೋಚರವಿದೆ. ಇದು ಸಮ್ಯಕ್ ದೃಷ್ಟಿಯ ಚಿಹ್ನೆ ಇದೆ ನೋಡಿ. ಹಾಗಾದರೆ ಈಗ ಏನಪ್ಪ ಗೊತ್ತಾಯ್ತು ನಮಗೆ? ಏನು ಗೊತ್ತಾಯ್ತು ನಮಗೆ? ನಿಮ್ಗೆ ಏನು ಗೊತ್ತಾಯ್ತು? ಹಾಂ, ನೋಡಿ, ಇಲ್ಲಿ ಅವನು ಅಂದರೆ ಸಮ್ಯಕ್ ದೃಷ್ಟಿಯ ಜ್ಞಾನರೂಪನಾಗುವುದು ಮತ್ತು ಪರಭಾವಗಳಿಂದ ವಿರಕ್ತನಾಗುವುದು, ಇದೇನಾಯಿತು? ಎರಡೂ ಕೆಲಸ ಒಂದೇ ಸಮಯದಲ್ಲಿ ಆಗುತ್ತದೆ ಅಂತ ಹೇಳಿ ಸ್ಪಷ್ಟ ಆಯಿತು ಅಲ್ವಾ? ಹಾಂ, ಹಾಗೆ ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 761. ಪರದ್ರವ್ಯಗಳಲ್ಲಿ ರಾಗಭಾವ ಇರುವ ಜೀವನು ತನ್ನನ್ನು ಸಮ್ಯಕ್ ದೃಷ್ಟಿ ಎಂದು ಅಹಂಕಾರ ಪಟ್ಟರೆ ಏನಾಗುತ್ತದೆ? ಪ್ರಶ್ನೆ ಗೊತ್ತಾಯ್ತಪ್ಪ ನಿಮಗೆ? ಅಂದರೆ ಪರಭಾವ, ಅದು ಪರದ್ರವ್ಯ ಯಾವುದು ಬೇಕಾದ್ರೂ ಇರಲಿ, ಅದು ಜೀವ ಇರಲಿ ಅಜೀವ ಇರಲಿ, ಅದೆಲ್ಲ ಕೇಳಬೇಡ್ರಿ. ಹಾಂ, ಪ್ರಶ್ನೆ 761 ಏನಪ್ಪ? ಪರದ್ರವ್ಯಗಳಲ್ಲಿ ರಾಗಭಾವ ಇರುವ ಜೀವನು ತನ್ನನ್ನು ಸಮ್ಯಕ್ ದೃಷ್ಟಿ ಸಮ್ಯಕ್ ದೃಷ್ಟಿ ಎಂದು ಅಹಂಕಾರ ಮಾಡಿದರೆ ಏನಾಗುತ್ತದೆ? ಗೊತ್ತಾಯ್ತು? ಹಾಂ, ಇದರ ಉತ್ತರವನ್ನು ಹಾಗಾದರೆ ಕೇಳ್ರಪ್ಪ. ಈಗ ಇದರೊಳಗಡೆ ಹೌದು, ಈ ಪ್ರಶ್ನೆಯ ಉತ್ತರ ಸ್ವಲ್ಪ ವಿಸ್ತಾರವಾಗಿ ಇರುವುದರಿಂದ, ಅಂದರೆ ಒಂದು 2 ನಿಮಿಷ ಆಗ್ಬೋದು ಅಂತ ಅನಿಸುತ್ತೆ ಅದನ್ನು ಉತ್ತರ ಕೊಡೋದಕ್ಕೆ. ಆದ್ದರಿಂದ ಈ ಭಾಗದಲ್ಲಿ ಆಗೋದು ನನಗೆ ಕಾಣ್ತಾ ಇಲ್ಲ. ಯಾಕೆಂದರೆ ಆ ಪ್ರಶ್ನೆ ಇನ್ನೊಂದ್ಸಲ ನಿಮಗೆ ಮುಂದಿನ ಭಾಗದಲ್ಲಿ ನಾನು ಹೇಳಿ ಅದನ್ನ ಉತ್ತರ ಹೇಳಬೇಕಾಗ್ಬೋದು. ಯಾಕೆಂದರೆ ಇಲ್ಲಿ ಆಗ್ತಾ ಇಲ್ಲ, ಯಾಕೆ ಅಷ್ಟು ಸಮಯ ಇಲ್ಲಲ್ವಾ? ನೀವೇ ಬೇಕಾದ್ರೆ ನೋಡ್ರಿ, ಸಮಯ ಇದೆಯಾ ನೋಡ್ರಿ, ಅಲ್ಲಿ ಇಲ್ವಲ್ಲ. ಮತ್ತು ನೀವೊಂದು ಕೆಲಸ ಮಾಡಿರಿ, ನಾಳೆಯಿಂದ ಸ್ವಲ್ಪ ಸಮಯಕ್ಕೆ ಬರೋದು ಪ್ರಯತ್ನ ಮಾಡಿರಿ. ನೀವು ನೋಡಿ, ಒಂದೇ ನಿಮಿಷ ತಡವಾಗಿ ಬಂದರೂ ಇಲ್ಲಿ ನಮಗೆ ನಿಮಗೆ ಎಲ್ಲರಿಗೂ ತೊಂದರೆ ಆಗ್ತದೆ, ಬೇರೆಯವರಿಗೆ ಎಲ್ಲರಿಗೂ ತೊಂದರೆ ಆಗ್ತದೆ. ಹಾಗೆ ಮಾಡಿಬಿಡ್ರಿ. ಭಗವಾನ್ರಿಗೆ ಜೈಕಾರ ಹಾಕೋಕ್ಕಿಂತ ಮೊದಲು ನೀವು ಇಲ್ಲಿ ಇರಬೇಕು. ಆಯ್ತು, ಬರ್ರಿ.